ಬಬಲೇಶ್ವರ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಕೆಂಗಲಗುತ್ತಿ ಗ್ರಾಮದಲ್ಲಿನ ಬೈಕ್ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಬಬಲೇಶ್ವರ್ ಪೊಲೀಸರು ಬೈಕ್ ಕಳ್ಳರನ್ನು ಬಂಧಿಸಿದ್ದು, ಬಂಧಿತರಿಂದ ಒಟ್ಟು 23 ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೆಂಗಲಗುತ್ತಿ ಗ್ರಾಮದ ರಮೇಶ್ ಮಮದಾಪುರ್ ರವರ ಬೈಕ್ ಕಳ್ಳತನದ ಬಗ್ಗೆ ದೂರು ನೀಡಿದ್ದು, ದೂರಿನ ಜಾಲವನ್ನು ಭೇದಿಸಿದ ಬಬಲೇಶ್ವರ್ ಪೊಲೀಸರು ಬೈಕ್ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಪಿ ಪ್ರಸನ್ನ ದೇಸಾಯಿ, ಹೆಚ್ಚುವರಿ ಎಸ್ಪಿ ರಾಮನಗೌಡ ಹಟ್ಟಿ, ಶಂಕರ್ ಮಾರಿಹಾಳ್, ಡಿವೈಎಸ್ಪಿ ಗಿರಿಮಲ್ಲಪ್ಪ ತಳಕಟ್ಟಿ, ಸಿಪಿಐ ಆನಂದರಾವ್ ಮಾರ್ಗದರ್ಶನದಲ್ಲಿ ಪಿಎಸ್ಐ ಅಶೋಕ್, ಶ್ರೀಮತಿ ಎಸ್ಎಸ್ ತಮಗೊಂಡ್, ಪೊಲೀಸ್ ಸಿಬ್ಬಂದಿಯವರಾದ ಎನ್ಎನ್ ಪೂಜಾರ್, ಸಂತೋಷ್ ಬಡ್ಡಿವಡರ್, ಆರ್ಪಿ ಪೂಜಾರಿ, ಎಸ್ಪಿ ಕಾಖಂಡಕಿ, ಎಜೆ ಕೊಡತೆ, ಆನಂದ್ ಯಳ್ಳೂರ್, ಕರೆಪ್ಪ ಟೋಪನ್ಗೋಳ್, ಎಂಬಿ ಕಾಖಂಡಕಿ, ಮಲ್ಲು ಕನ್ಮುಚ್ನಾಳ್ ಒಳಗೊಂಡ ತಂಡ ರಚಿಸಲಾಗಿತ್ತು. ಆರೋಪಿಗಳ ಪತ್ತೆಗೆ ವಿವಿಧ ಆಯಾಮಗಳನ್ನು ಬಳಕೆ ಮಾಡಿಕೊಂಡು ಬೈಕ್ ಕಳ್ಳರನ್ನು ಬಂಧಿಸುವಲ್ಲಿ ತಂಡ ಯಶಸ್ವಿಯಾಗಿದೆ. ಆರೋಪಿತರಾದ ತೊದಲಬಾವಿ ಗ್ರಾಮದ ಹನುಮಂತ್ ಗಳವೆ, ಗುನಕಿ ಗ್ರಾಮದ ಶಿವಾನಂದ ಕೋಳೂರ್ಗಿ ರವರನ್ನು ಬಂಧಿಸಿ, ಬಂಧಿತರಿಂದ ಒಟ್ಟು 23 ಮೋಟಾರ್ ಸೈಕಲ್ಗಳನ್ನು, ಅಂದಾಜು 9.97 ಲಕ್ಷ ಮೌಲ್ಯದ ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತು ಬಬಲೇಶ್ವರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖಾ ತಂಡದ ಕಾರ್ಯವನ್ನು ಎಸ್ಪಿ, ಪೊಲೀಸ್ ಉಪಾಧೀಕ್ಷಕರು ಶ್ಲಾಘಿಸಿದ್ದಾರೆ.